ನಮಸ್ಕಾರ ಎಲ್ಲರಿಗೂ. ನಾನು ಪೂಜಿತಾ, ಮೂಲತಃ ಮೈಸೂರು. ನಾನು ಇಲ್ಲಿಗೆ ಬಂದಿರೋ ಕಾರಣ Darshan ಅವರ ಪರವಾಗಿ ನಿಲ್ಲಬೇಕು, ಪ್ರತಿಭಟನೆ ಮಾಡಬೇಕು, ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳಿ ನಾವು ಬಂದಿರೋದು. ಬಟ್ ಇದೆಲ್ಲ ವ್ಯವಸ್ಥೆ ಮಾಡಿರೋದು ಜಗದೀಶ್, ಅಡ್ವೊಕೇಟ್ ಜಗದೀಶ್ ಅವ್ರಿಗೆ ನನ್ನಿಂದ ಕೃತಜ್ಞತೆಗಳು ನಾನು ಹೇಳ್ತಿದ್ದೀನಿ. ತುಂಬ thanks and ಧನ್ಯವಾದಗಳು. Darshan ಅವ್ರ ಬಗ್ಗೆ ತುಂಬ ಮೀಡಿಯಾದವರು ತುಂಬ ಕೆಟ್ಟ ಕೆಟ್ಟದಾಗಿ ತೋರಿಸಿದ್ದಾರೆ. ಬಟ್ ನೀವು ಅಂದ್ಕೊಂಡಂಗೆ ಅವ್ರು ಅಲ್ಲ, ಅಲ್ಲವೇ ಅಲ್ಲ. ಅವ್ರು ಕೊಲೆ ಕೂಡ ಮಾಡಿಲ್ಲ. ಆ್ಯಂಡ್ ಇಲ್ಲಿ ಏನಂತ ಅಂದರೆ ಕಾನೂನು ಎಲ್ಲೆಲ್ಲಿಗೋ ಹೋಗ್ತಾ ಇದೆ. ಬಟ್ ಕಾನೂನು ಕಾನೂನುವಾಗಿ ಇದ್ದರೆ ಒಳ್ಳೆಯದು. ಎಲ್ರಿಗೂ ಸಮವಾಗಿ ಕಾನೂನು, ಎಲ್ಲರನ್ನೂ ಸಮವಾಗಿ ನೋಡಬೇಕು ಕಾನೂನು ಅಷ್ಟೇ. ಇಲ್ಲಿ ಯಾರಿಗೂ ನ್ಯಾಯ ದೇವತೆಗೆ ಕಣ್ಣಿಗೆ ಪಟ್ಟಿ ಕಟ್ಟಿದ್ದಾರೆ, ಕಪ್ಪು ಪಟ್ಟಿ ಕಟ್ಟಿದ್ದಾರೆ. ಅದೇ ರೀತಿ ನ್ಯಾಯಾಧೀಶರು ಕಣ್ಣಿಗೆ ಬ್ಲ್ಯಾಕ್ ಕಲರ್ ಪಟ್ಟಿ ಹಾಕೊಂಡು ನ್ಯಾಯ ಕೊಡಬೇಕು ಅಂತ ನನ್ನ ವಿನಂತಿ.
ಸ್ವಲ್ಪ ಕೈ ಡೌನ್ ಮಾಡಿ ನೀವು.
ಮೇಡಮ್, ಈಗ ಜಗದೀಶ್ ಅವರು ಕರೆ ಕೊಟ್ಟಿದ್ರು ಎಲ್ಲ ಅಭಿಮಾನಿಗಳಿಗೂ ಕೂಡ.
ಹೌದು
ಆದ್ರೆ ಇಲ್ಲಿನ ಸಿಚುವೇಶನ್ಸ್ ತಾವು ಕೂಡ ನೋಡ್ತಾ ಇದ್ದೀರಿ. ಇನ್ನ 11:30 ಆಯ್ತು, 11:30 11:45 ಆಯ್ತು, ಇನ್ನೂವರೆಗೂ ಯಾರು ಬಂದಿಲ್ಲ.
ಸರ್, ಇಲ್ಲಿ
ಜಗದೀಶ್ ಅವರೇ ಬಂದಿಲ್ಲ, ಮೇನ್ ಅವ್ರು ಕರೆ ಕೊಟ್ಟಂತವರೇ ಬಂದಿಲ್ಲ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ, ಎಲ್ಲೂ ಏನು ಹೋಗಲ್ಲ. ಈ ಥರ ಅವರು ಆರ್ಗನೈಸ್ ಮಾಡಾದ್ಮೇಲೆ ಬಂದೇ ಬರ್ತಾರೆ. ಅವರು ಒಬ್ಬ ಜವಾಬ್ದಾರಿ ಆದಂಥ ವ್ಯಕ್ತಿಯವರು, ಖಂಡಿತವಾಗ್ಲೂ ಬರ್ತಾರೆ. ಆ್ಯಂಡ್ ಯಾರಿಗೂ ನಿರಾಸೆ ಅಂತೂ ಮಾಡಲ್ಲ ಅವರು, ಅದು ನನ್ನ ಭರವಸೆ. ಏಕೆಂದರೆ hats off to that person. ಎಲ್ಲರೂ ಇದು ಮೊಟ್ಟ ಮೊದಲನೇ ಬಾರಿಗೆ Darshan ಅವರ ಪರವಾಗಿ ನಿಂತು ಪ್ರೊಟೆಸ್ಟ್ ಮಾಡಬೇಕು ಅಂತ ನಿಂತಿದಾರಲ್ಲ, ಇದು ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ನಟನೆಗೋಸ್ಕರ ಇಷ್ಟು ಮಾಡಿರೋದಕ್ಕೆ ಹ್ಯಾಟ್ಸ್ ಆಫ್.
ಮೇಡಮ್ ಅವರು 9 ಗಂಟೆಗೆ ಬನ್ನಿ ಅಂತ ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ಮಾಡಿ ಹರಿದ್ಬಿಟ್ಟಿದ್ದಾರೆ. ಬೆಳಗ್ಗೆ 7 ಗಂಟೆಗೆ, 11:30 12 ಗಂಟೆ ಹತ್ರ ಬರ್ಬೋದು.
ನೀವು ಎಷ್ಟು ಗಂಟೆಗೆ ಬಂದ್ರಿ ಸರ್?
ನಾವು 9 ಗಂಟೆಗೆ ಬಂದ್ವಿ.
ನಾವು 8:30 ಬಂದ್ವಿ. ನಾವು 8:30 ಬಂದ್ವಿ.
8:30ಗೆ ಬಂದ್ರಿ.
ನೀವೆಷ್ಟು ಗಂಟೆ ಬಂದ್ರಿ ಮೇಡಮ್?
ನಾವು ಜಸ್ಟ್ ಇವಾಗ ಬಂದ್ವಿ.
ಮೇಡಮ್, ಈಗ ನೀವೇ 9 ಗಂಟೆಗೆ ಒಂದು 9 ಗಂಟೆ ನೀವೇ ಇಷ್ಟು ಲೇಟಾಗಿ ಬಂದರೆ ಸರಿ
ಸ್ವಲ್ಪ ಟೈಮ್ ಆಗತ್ತೆ ಸರ್, ಸ್ವಲ್ಪ ಲೇಟ್ ಆಗತ್ತೆ. ನೀವು ಅದೇ Darshan ಅವ್ರಿಗೋಸ್ಕರ ನೀವು ಎಷ್ಟು ಅವ್ರು ಬರ್ಲಿ ಬರ್ಲಿ ಅಂತ ಎಷ್ಟು ಅವರ್ ಕಾದಿದ್ದೀರಾ ಸರ್ ಕೋರ್ಟ್ ಹತ್ರ? ಎಷ್ಟು ಅವರ್ ನೀವು ವೆಯ್ಟ್ ಮಾಡಿದ್ದೀರಲ್ವಾ? ಈಗ ಅವ್ರು ಬರೋಕ್ಕೂ, ಈಗ ಜಗದೀಶ್ ಸರ್ ಅವ್ರು ಬರೋಕ್ಕೂ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು.
ಅಂದ್ರೆ ಹಂಗ್ ಕರೆ ಕೊಟ್ಟವ್ರಿಗೆಲ್ಲ ವೆಯ್ಟ್ ಮಾಡ್ಬೇಕು ಅಂತ ತಾವ್ ಹೇಳ್ತಾ ಇದ್ದೀರಿ.
ನೀವು ಹೇಳ್ತೀರಾ ಕರೆ ಕೊಟ್ಟವ್ರಿಗೆಲ್ಲ.
ವೆಯ್ಟ್ ಮಾಡಬೇಕು ಅಂತಲ್ಲ, ಪರಿಸ್ಥಿತಿ ಆ ರೀತಿ ಇದೆ. ಟ್ರಾಫಿಕ್ ಇವಾಗ ನಾನು 8 ಗಂಟೆಗೆ ನಾನು ಅಲ್ಲಿಂದ ಹೊರಟಿದ್ದು RR ನಗರಿಂದ. ಸೊ ಸ್ವಲ್ಪ ಟೈಮ್ ಆಗತ್ತೆ, ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಅವ್ರು ಬರ್ತಾರೆ.
ನೀವು ಹೇಳಿದ್ರಿ Darshan ಅವ್ರು ಕೊಲೆ ಮಾಡಿಲ್ಲ ಅಂತ ಹೇಳಿದ್ರಿ. ಈ ರೀತಿ ಈ ಸಂಬಂಧಪಟ್ಟಂತೆ ನೀವು ಅನ್ನ ಪೊಲೀಸ್ ಸ್ಟೇಷನ್ SP contact ಮಾಡಿದ್ರೆ ಕೊಲೆ ಮಾಡಿಲ್ಲ ಸರ್, ಒಂದ್ಸಲ ಇನ್ವೆಸ್ಟಿಗೇಷನ್ ಮಾಡಿ ಸರಿಯಾಗಿ ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿದ್ರಾ?
ಸರ್ ಏನಂತಂದ್ರೆ it's all about target ಅಷ್ಟೇನೆ. ಪವಿತ್ರ ಗೌಡ ಅವ್ರನ್ನ ಯಾಕೆ ತೋರಿಸ್ತಾ ಇಲ್ಲ?
ಯಾರ ಮೇಲೆ ಯಾರು
ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಎಲ್ಲಿದೆ ಅಂತಾನೆ ನಮಗ್ ಗೊತ್ತಿಲ್ಲ. ಪರಪ್ಪನ ಅಗ್ರಹಾರಕ್ಕೆ ಇವರಿಂದ ನಿಜವಾಗ್ಲೂ ನೇಮೇ ಬಂದ್ಬಿಡ್ತು, ಯಾರಿಗೂ ಗೊತ್ತೇ ಇರ್ಲಿಲ್ಲ ಇದು ಏನು ಪರಪ್ಪನ ಅಗ್ರಹಾರ ಎಲ್ಲಿದೆ, ಅನ್ನಪೂರ್ಣೇಶ್ವರಿ ಲೇಔಟ್ ಎಲ್ಲಿದೆ ಅಂತಾನೆ, ಪೊಲೀಸ್ ಸ್ಟೇಷನ್ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ. ಇವಾಗ Darshan ಬಾಸ್ ಇಂದ ಎಲ್ರಿಗೂ ಗೊತ್ತಾಗಿದೆ. Not only because of VVIP or VIP, ಇದರಲ್ಲಿ ಎಲ್ಲ ಪೊಲಿಟಿಷಿಯನ್ಸ್ ಇನ್ವಾಲ್ವ್ ಆಗಿದ್ದಾರೆ, ಎಲ್ಲರೂ ಆಗಿದ್ದಾರೆ. ಕೆಲವೊಂದು ಇವಾಗ ಇವಾಗ ಆಚೆ ಬರ್ತಾ ಇದೆ. ಖಂಡಿತವಾಗ್ಲೂ ಇವ್ರು ಹೊರಗಡೆ ಬಂದೇ ಬರ್ತಾರೆ. ನ್ಯಾಯ ಯಾವತ್ತೂ ಕಣ್ಮುಚ್ಕೊಂಡು ಕೂತಿಲ್ಲ. ನ್ಯಾಯಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ, ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗತ್ತೆ ಅಂತ ನನ್ನ ಭರವಸೆ.
ಮೇಡಮ್, ಈ ರೀತಿ ಧರಣಿ ಮಾಡೋದ್ರಿಂದ ಈಗ ಏನಾದ್ರೂ ಕೋರ್ಟ್ ತೀರ್ಪಿನಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ ಅಂತ ಅನಿಸ್ತಾ ಇದೆಯಾ ನಿಮಗೆ?
ಸರ್, ನಾನು ಕೋರ್ಟು ಕಾನೂನನ್ನ ನಂಬೋಳಲ್ಲ ಸರ್ ನಾನು. ಏಕೆಂದ್ರೆ ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತೀನಿ. ಕಾನೂನು ಈ ಏನಿದೆ ಈಗೆಲ್ಲ ಪರ್ಚೇಸ್ ಆಗ್ಬಿಟ್ಟಿದೆ, ಎಲ್ಲ ಬಿಸ್ನೆಸ್ ಆಗ್ಬಿಟ್ಟಿದೆ ಸರ್. ಅಡ್ವೊಕೇಟ್ ಇಂದ ಹಿಡಿದು ಜಡ್ಜಸ್ ಕೂಡ, ಜಡ್ಜಸ್ ತನಕನು ಬುಕ್ಕಿಂಗ್ಗಳಾಗತ್ತೆ. ನಾನಿಂತ ಕೊಲೆ ಮಾಡ್ತಾ ಇದ್ದೀನಿ, ಯಾಕೆ ಸರ್ ನೀವು ಎಲ್ಲರೂ ಏನು Darshan ಅವ್ರ ಬಗ್ಗೆನೇ ಮಾತಾಡ್ತೀರಾ? ಇಡೀ ಪ್ರಪಂಚದಲ್ಲಿ ಅವ್ರೊಬ್ರೇನಾ ಕೊಲೆ ಮಾಡಿರೋದು ಅಂತ ಹೇಳ್ತಿರಲ್ಲ, ಅವ್ರೊಬ್ರೇನಾ ಕೊಲೆ ಮಾಡಿರೋದು? ಮಾಡಿದಾರೋ ಇಲ್ವೋ that is secondary. But ಯಾಕೆ ಅಷ್ಟೊಂದು ಫೋಕಸ್ ಮಾಡ್ತಿದ್ದೀರಾ? ಡಬಲ್ ಮರ್ಡರ್, ತ್ರಿಬಲ್ ಮರ್ಡರ್ ಅವರೆಲ್ಲ ಒಳಗಡೆ ಆರಾಮಾಗಿ ಇದ್ದಾರೆ.